ಜ್ಞಾನಿ, ಎಲ್ಲರೂ ಬದುಕಲು ಕೊಟ್ಟಂತ ಜ್ಞಾನಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್! बोलो भारत माता के, बोलो भारत माता के।
ಅಲ್ಲ, ಆನೇಕಲ್ ಸರ್ಕಲ್ಗ ರಾಮೂರ್ ದಸರಾ ಸರ್ಕಲ್ಗೆ ಹೋಗ್ತೀವಿ.
ಏನ್ ಮಾಡ್ಬೇಕು? ಹಂಗೆ ಒತ್ಕೊಂಡು ಅಲ್ಲಿ ಇಟ್ಬಿಟ್ಟು ಹಂಗೆ ನಿಲ್ಸ್ಬೇಕು.
ಬಾ ಬಾ ಬಾ.
ಕಿತ್ತಾಕ್ಬಿಡ್ತೀರಾ? ಕನ್ನಡದ ಮೇಲೆ ಹಾಕ್ತವ್ರೆ.
ನೀನ್ ಬರ್ತಲ್ಲ ಅಣ್ಣ, ಕುತ್ಕೊಬಿಟ್ಟಿದ್ಯಾ? ನಿಂತ್ಕೋ.
ಮಾತಾಡ್ಸ್ಕೊಂಡು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಇವತ್ತಿನ ದಿನ ಅಂದರೆ ಇವತ್ತು ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಭಾನುವಾರ ಇವತ್ತು ಹೆಬ್ಬಾಳ ರಿಂಗ್ ರಸ್ತೆಯಲ್ಲಿರ್ತಕ್ಕಂಥ ಅಲ್ಲಿ ಒಬ್ಬ ಸೂರ್ಯ ಶಿಲ್ಪಿ ಎಂಬ ಒಬ್ಬ ಆಚಾರ್ಯ ಹತ್ರ ಬಾಬಾ ಸಾಹೇಬರು ಪುತ್ಲಿಯನ್ನು ನಾವು ಇವತ್ತಿನ ಅಲ್ಲಿಂದ ತಂದು ಇವತ್ತು ನಮ್ಮ ನಾಯಕರಾದ ಕೆ ಸಿ ರಾಮಚಂದ್ರನ್ ಅವರ ನೇತೃತ್ವದಲ್ಲಿ ನಮ್ಮೆಲ್ಲ ಅಂಬೇಡ್ಕರ್ ಅವರ ಅನುಯಾಯಿಗಳು ಮತ್ತು ನಮ್ಮ ಭಾರತ ನಮ್ಮ ಅಂಬೇಡ್ಕರ ಯುವಕರ ಸಂಘ ಆನೇಕಲ್ ಅವರ ವತಿಯಿಂದ ಇವತ್ತು ಸಾಹೇಬರನ್ನು ತಂದು ಇವತ್ತು ಪ್ರಸ್ತಾಪನೆ ಮಾಡಿದ್ದೀನಿ. ಬೆಳಿಗ್ಗೆ ಈಗಾಗಲೇ ತೆಲಂಗಾಣ ರಾಜ್ಯದ ಹೆಸರಾಂತ ಕವಿ ಗದ್ದರ್ ಅವರ ಸುಪುತ್ರಿಯಾದ ವೆನ್ನಲ ಗದ್ದರ್ ಬರ್ತಾರೆ. ಈ ತಾಲೂಕಿನ ಜನಪ್ರಿಯ ಶಾಸಕರಾದ ನಮ್ಮ ಬಿ ಶಿವಣ್ಣ ಸಾಹೇಬರು ಬರ್ತಾ ಇದ್ದಾರೆ. ನಾವೆಲ್ಲ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕೆಂದು Anekal doctor B R Ambedkar ಸಂಘ ವತಿಯಿಂದ ನಾವು ಮನವಿ ಮಾಡ್ಕೊಡ್ತೀನಿ. ಎಲ್ಲ ಈ ತಾಲೂಕಿನ ಪ್ರಗತಿಪರ ಚಿಂತಕರು, ದಲಿತ ಮುಖಂಡರುಗಳು, ಮಹಿಳಾ ಮುಖಂಡರುಗಳು, ವಿದ್ಯಾರ್ಥಿ ಮುಖಂಡರುಗಳು, ಎಲ್ಲ ಕನ್ನಡ ಪರ ಹೋರಾಟಗಾರರು ಬಂದು ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿಕೊಡ್ಬೇಕೆಂದು ತಮ್ಮಲ್ಲಿ ವಿನಯಪೂರ್ವಕವಾಗಿ ಮನವಿ. ಜೈ ಭೀಮ್, ಜೈ ಭೀಮ್.
ಪಂಚಾಯಿತಿ ಆವರಣದಲ್ಲಿ ಸನ್ಮಾನ್ಯ ಶ್ರೀ ಡಾಕ್ಟರ್ ಕೃಷ್ಣಪ್ಪನವರ ಮತ್ತು ಅವರ ತಂಡದವರಿಂದ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು ಈ ತಾಲೂಕಿಗೆ ಶೋಭೆ ತರತಕ್ಕಂಥ ವಿಚಾರ. ಯಾಕಂದರೆ ತಮ್ಮ ತಂಡದ ಮುಖೇನ ಈ ಒಂದು ಕಾರ್ಯಕ್ರಮ ರೂಪಿಸಿರ್ತಕ್ಕಂಥ ಡಾಕ್ಟರ್ ಕೃಷ್ಣಪ್ಪ ಮತ್ತು ಅವರ ತಂಡದ ಎಲ್ಲ ಗೌರವಾನ್ವಿತ ಸದಸ್ಯರುಗಳಿಗೆ, ಪದಾಧಿಕಾರಿಗಳಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಮೊದಲಿಗೆ ಭೀಮಾ ಘೋಷಣೆಗಳು. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಭಾರತ ರತ್ನ ಅಂಬೇಡ್ಕರ್, ಭಾರತ ರತ್ನ ಅಂಬೇಡ್ಕರ್, ದೀನರ ಬಂಧು ಅಂಬೇಡ್ಕರ್, ವಿಶ್ವಜ್ಞಾನಿ ಅಂಬೇಡ್ಕರ್, ವಿಶ್ವ ಮಾನವ ಅಂಬೇಡ್ಕರ್, ಪರಿಸರ ಪ್ರೇಮಿ ಅಂಬೇಡ್ಕರ್, ಪುಸ್ತಕದ ಪ್ರೇಮಿ ಅಂಬೇಡ್ಕರ್.
ಏನು ಇವತ್ತಿನ ದಿವಸ ನಾವು ಇಷ್ಟು ರಾತ್ರಿಯಾಗಿ ಎದ್ದಿದ್ದೀವಿ ಅಂದರೆ ಇದಕ್ಕೆಲ್ಲ ಕಾರಣ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ನಮ್ಗೆ ಕೊಟ್ಟಿರೋಂಥ ಒಂದು <clears throat> ಈ ಈ ದೇಶ, ಈ ನೆಲ, ಈ ಗಾಳಿ, ಈ ಸಂಪತ್ತು, ಈ ಧೂಳು, ಮಣ್ಣು ಎಲ್ಲ ಅವ್ರನ್ನೆಲ್ಲ ನಾವು ಅರ್ಪಣೆ ಮಾಡ್ತಾಯಿದ್ದೀವಿ. ಡಾಕ್ಟರ್ ಬಿ ಅಂಬೇಡ್ಕರ್ ಅವ್ರನ್ನ ಹೆಬ್ಬಾಳದಿಂದ ನಮ್ಮ ಮಂಜು ಸರು ಮತ್ತು ನಮ್ಮ ಪದಾಧಿಕಾರಿ ರಾಮಣ್ಣನವರು ಮಧ್ಯಾಹ್ನ ಹೋದವರು ಈಗ ಹನ್ನೊಂದು ಗಂಟೆಗೆ ಅವರು ತಲುಪಿದ್ರು. ಅವ್ರ ತಮಟೆಗಳ ಮುಖಾಂತರ ಹಾಗೂ ಮಾಧ್ಯಮದ ಮುಖಾಂತರ ಅವ್ರನ್ನ ವಿಜೃಂಭಣೆಯಾಗಿ ತೊಗೊಂಬಂದು ಇಲ್ಲಿ ಡಾಕ್ಟರ್ ಮರಸೂರು ಕೃಷ್ಣಪ್ಪರ ನೇತೃತ್ವದಲ್ಲಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ನಮ್ಮೆಲ್ಲ ಹೆಣ್ಣು ಮಕ್ಕಳು ಮತ್ತು ಪದಾಧಿಕಾರಿಗಳು, ಭೀಮ ಬಂಧುಗಳು ಎಲ್ಲ ಸೇರಿ ವಿಜೃಂಭಣೆಯಿಂದ ಇವತ್ತಿನ ಬೆಳಗ್ಗೆ ಹನ್ನೊಂದು ಗಂಟೆಗೆ ಆಚರಣೆ ಮಾಡ್ತಾಯಿದ್ವಿ. ಹಾಗೂ ನಮ್ಮ ಮುಖಂಡರಾದ ಈ ತಾಲೂಕಿನ ಮುಖಂಡರಾದ ನಮ್ಮ ಕೆ ಸಿ ರಾಮಚಂದ್ರನವರು ಈ ಈ ಆರಂಭ ಈ ಸಭೆಗೆ ಆಗಮಿಸಿದ್ದಾರೆ. ಅವರು ಈ ಈ ಈ ನಮ್ಮ ತಂಡದ ಮುಖಾಂತರ ಅವ್ರಿಗೆಲ್ಲರಿಗೂ ವಂದನೆಗಳು ಅರ್ಪಿಸ್ತಾ ಇದ್ದೀವಿ. ಹಾಗೆ ನಮ್ಮ ಹೆಣ್ಮಕ್ಳೆಲ್ಲರೂ ಇಷ್ಟೊತ್ತಾಗಿನೂ ನಿದ್ದೆ ಮಾಡದೆ ನಮ್ಮ ಜೀವ ಕೊಟ್ಟಂಥ ಒಂದು ದೇವರಿಗೆ ಇದೆಲ್ಲ ಅರ್ಪಣೆ ಆಗಲಿ ಅಂತ ಹೇಳ್ತಾ, ನಾವು ದೇವರಂತ ನಂಬಿರೋದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಿಟ್ಟರೆ ನಮ್ಗೆ ಯಾವುದೇ ದೇವರಿಲ್ಲ ಅಂತ ಹೇಳ್ತಾ ಈ ಮುಖಾಂತರ ಕೇಳ್ಕೊತಾ ಇದ್ದೀವಿ. ನಾಳೆ ಎಲ್ಲ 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 ನಮ್ಮ ಪದಾಧಿಕಾರಿಗಳು, ಭೀಮಾ ಬಂಧುಗಳು, ಇಲ್ಲೆಲ್ಲ ನಮ್ಮ ಗ್ರಾಮಸ್ಥರು ಎಲ್ಲ ಈ ಈ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅನಾವರಣಕ್ಕೆ ಎಲ್ಲರೂ ಪಾಲ್ಗೊಳ್ಬೇಕು ಅಂತ ಹೇಳ್ತಾ ಈ ಮುಖಾಂತರ ತಿಳ್ಕೊ ತಿಳಿಸ್ತಾ ಇದ್ದೀವಿ. ಜೈ ಭೀಮ್ ಬಂಧುಗಳು.
ಈ ಏನು ಈ ತಡ ರಾತ್ರಿಯಲ್ಲಿ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿದೆ.
ಹನ್ನೆರಡು ಗಂಟೆ.
ಈ ತಡೆ ಅಂಬೇಡ್ಕರ್ ಅವರು ಕಂಡಂಥ ಕನಸು ಏನಂದ್ರೆ, ನನ್ನ ಹೆಣ್ಮಕ್ಳು ಯಾವತ್ತೂ ಏನಾಗಿರಬೇಕು, ಹನ್ನೆರಡು ಗಂಟೆಯಲ್ಲಿ ಯಾವತ್ತೂ ನಡೀತಾರೋ ಅವಾಗ ಸ್ವತಂತ್ರ ಬಂತು ಅಂತ ಹೇಳಿದರು. ಆದರೆ ಅದಲ್ಲ, ನಮಗೆ ಯಾವತ್ತು ಅಂಬೇಡ್ಕರ್ ಅವರು ಕತ್ಲಲ್ಲಿ ನಮಗೆ ಸಂವಿಧಾನ ಬರ್ಕೊಟ್ರು, ಆವತ್ತು ಹೆಣ್ಮಕ್ಳು ಕತ್ತಲಲ್ಲಿದ್ದವರು ಇವತ್ತು ನಾವು ಬೆಳಕಿಗೆ ಬಂದಿದ್ದೀವಿ. ಈ ದಿನ ನಾವು ಇದು ಮಧ್ಯದಲ್ಲಿ ನಿಂತ್ಕೊಂಡಿದ್ದೀವಿ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕಾರಣ. ಏನು ಇದರಿಂದಲೇ ಆನೇಕಲ್ ಭಾಗದಲ್ಲಿ ತಾಲೂಕಿನಲ್ಲಿ ಈ ಪುತ್ಥಳಿಯನ್ನು ನಿರ್ಮಾಣ ಮಾಡಿದ್ದಾರೆ. ಇಡೀ ಪ್ರಪಂಚದಲ್ಲೇ ನೋಡ್ ನೋಡೋಕ್ಕೋದ್ರೆ ಎಲ್ಲ ಕಂಟ್ರಿಗಳಲ್ಲಿ ಅತಿ ಹೆಚ್ಚಿನವಾಗಿ ಇರುವಂಥ ಪುತ್ಥಳಿಗಳಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪುತ್ಥಳಿ ಮಾತ್ರ. ಯಾಕೆಂದರೆ ಅವ್ರು ಸಂವಿಧಾನ ಶಿಲ್ಪಿ ಅಂತ ಹೇ ಕರೆಯಲ್ಪಡ್ತೈತೆ, ಅವರು ವಿಶ್ವಜ್ಞಾನಿ ಅಂತ ಕರೆಯಲ್ಪಡುತ್ತೆ. ಹೆಣ್ಣು ಮಕ್ಕಳಿಗೆ ಸಮಾನತೆ ಕೊಟ್ಟಂಥ ಸರದಾರ. ಒಂದು ಕಾಲದಲ್ಲಿ ನಾವು ನೋಡಬೇಕಾದ್ರೆ ಹೆಣ್ಣು ಮಕ್ಕಳನ್ನು ಲಕ್ಷ್ಮಿಯ ಕೂರಿಸಿ ಒಂದು ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಸೀಮಿತವಾಗಿ ಇಟ್ಟಿದ್ರು. ಆದರೆ ಲಕ್ಷ್ಮಿಯ ಆಗಿರೋರನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲಕ್ಷ್ಮಿ ಅಂತ ಒಂದು ಕವಿ ಬರಿತಾ ಇದ್ರಂತೆ. ಏನಂತ, ಒಂದು ಹೆಣ್ಣನ್ನು ಹೀಗಿರಬೇಕು, ಒಂದು ಹೆಣ್ಣು ಸೌಂದರ್ಯ ಹೇಗಿರಬೇಕು, ಹಾಗಿರಬೇಕು ಅಂತ ಒಂದು ಕವಿ ಬರೀತಾ ಇದ್ರಂತೆ. ಬಟ್ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನನ್ನ ನನ್ನ ಹೆಣ್ಣು ಮಕ್ಕಳು ಯಾವ ರೀತಿ ಇರಬೇಕೆಂಬುದ್ರೆ ಈಗ ಎಲ್ಲ ಕ್ಷೇತ್ರಗಳಲ್ಲಿ ಹೆಣ್ಣು ಮಕ್ಕಳು ಸಾಧಿಸ್ತಾ ಇದ್ದಾರೆ. ಅಂದರೆ ವಿಮಾನ ಹಾರಿಸೋದಿರ್ಬೋದು, ಪ್ರಧಾನಮಂತ್ರಿಗಳಾಗಿರ್ಬೋದು, ಒಂದು ಎಮ್ ಎಲ್ ಎಗಳಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಎಲ್ಲ ವಿಭಾಗಗಳಲ್ಲಿ ಇವತ್ತು ಮಹಿಳೆಯರು ತೊಡಗಿಸ್ಕೊಂಡಿದ್ದ ಅದು ಏಕೇಂಕ ಏಕಾಂತ ಏತ ವ್ಯಕ್ತಿ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಮಾತ್ರ ಕೊಡುಗೆ, ಬೇರೆ ಯಾರಿಂದ ಕೊಡುಗೆ ಸಾಧ್ಯ ಇಲ್ಲ. ಈ ದಿನ ಒಂದು ಶುಭ ದಿನವಾಗಿದೆ, ನಮ್ಮೆಲ್ಲರಿಗೂ ತುಂಬ ಸಂತೋಷವಾದ ದಿನ ಆಗಿದೆ. ಮತ್ತು ಬೆಳಗಿನ ಜಾವದಲ್ಲಿ ಸಹ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಮಾನ್ಯ ಎಮ್ ಎಲ್ ಎ ಅವರು, ಮುಖ್ಯ ಗಣ್ಯರು ಎಲ್ಲರೂ ಬರ್ತಾರೆ, ಎಲ್ಲ ಭೀಮ ಬಂಧುಗಳು ಬರ್ತಾರೆ, ಮತ್ತು ಪ್ರಗತಿಪರ ಹೋರಾಟಗಾರರು, ಚಿಂತಕರು, ಕನ್ನಡ ಪರ ಹೋರಾಟಗಾರರು, ಎಲ್ಲ ದಲಿತ ಮುಖಂಡರು ಭಾಗವಹಿಸ್ತಾರೆ. ಮತ್ತು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಎಲ್ಲ ಭೀಮ ಬಂಧುಗಳಲ್ಲಿ ವಿನಂತಿಸಿಕೊಳಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಸಂವಿಧಾನ.